Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿದಂದು ಗಣೇಶನಿಗೆ ಮಾಡುವಂತಹ ವಿಶೇಷವಾದ ತೆಂಗಿನಕಾಯಿ ದೀಪಾರಾಧನೆ, ಅದರ ಜೊತೆಗೇನೆ ಒಂದು 21 ಮುಖದ ದೀಪಾರಾಧನೆಯ ಬಗ್ಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಿಮಗೆ ಒಂದು ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಈ ತೆಂಗಿನಕಾಯಿ ದೀಪಾರಾಧನೆ ನೀವು ಸಂಕಲ್ಪ ಮಾಡಿಕೊಂಡು ಇಷ್ಟು ತಿಂಗಳ ಕಾಲ ಸಹ ನೀವು ಆಚರಣೆ ಮಾಡಬಹುದು, ಅಂದರೆ ದೀಪಾರಾಧನೆ ಮಾಡಬಹುದು. ಇದನ್ನು ನೀವು ಶಿವನಿಗೆ ಸಹ ಮಾಡ್ಬೋದು, ಹಾಗೆಯೇ ಒಂದು ಗಣೇಶನಿಗೆ ಸಹ ನೀವು ಮಾಡ್ಬೋದು. ತುಂಬಾ ಒಳ್ಳೆಯದು. ಇಷ್ಟು ನೀವು ಎಷ್ಟು ತಿಂಗಳ ಕಾಲ ನಿಮಗೆ ಸಂಕಲ್ಪ ಮಾಡ್ಕೊಂಡಿರ್ತೀವೋ ಅಷ್ಟು ತಿಂಗಳ ಕಾಲ ಸಹ ನಾವು ಈ ದೀಪಾರಾಧನೆ ಮಾಡಬೇಕು. ಅಂದರೆ ಪ್ರತಿ ಸಂಕಷ್ಟ ಚತುರ್ಥಿ ದಿನದಂದು ಇದನ್ನು ಮಾಡಬೇಕು. ನಾವು ಇದನ್ನು ಸಂಜೆ ಪೂಜೆ ಮಾಡುವಂಥ ಸಮಯದಲ್ಲೇ ಮಾಡಬೇಕಾಗ್ತದೆ. ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಒಂದು ತೆಂಗಿನಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಸಂಜೆ ಸಮಯದಲ್ಲಿ ಅದನ್ನು ಸಂಕಲ್ಪ ಮಾಡಿಕೊಳ್ಳಿ. ಯಾವ ಕಾರಣಕ್ಕೆ ನೀವು ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಒಂದು ಕೋರಿಕೆ. ನೀವು ಒಂದೇ ಈ ಅಂಗಾರಕ ಸಂಕಷ್ಟ ಚತುರ್ಥಿ ದಿನದಂತೆ ಮಾತ್ರ ನೀವು ಮಾಡ್ತಾ ಇದ್ದರೆ ಸಹ ನೀವು ನಮಗೆ ಒಳ್ಳೆಯದಾಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಆ ಕಾಯನ್ನು ನೀವು ಕರೆಕ್ಟಾಗಿ ಅದನ್ನು ಕೊರಿಬೇಕು. ಸ್ವಲ್ಪ ಮೇಲೆ ಕೆಳಗೆ ಸಹ ಆಗಬಾರ್ದು. ಆ ರೀತಿ ಆಗಿದ್ರೆ ಸಹ ಸ್ವಲ್ಪ ನಮಗೆ ಅದು ಸರಿ ಆಗಲ್ಲ, ದೀಪಾರಾಧನೆ ಮಾಡಲಿಕ್ಕೆ ತೊಂದರೆ ಏನಿಲ್ಲ, ಆದರೆ ಅದು ಸರಿ ಆಗಲ್ಲ. ಸೊ ಆದ ಕಾರಣಕ್ಕೆ ಸರಿಯಾಗಿ ನೀವು ಅದನ್ನು ಹೋಲ್ ಮಾಡಿಕೊಂಡು ಅದನ್ನು ನೀರನ್ನು ಎಲ್ಲನೂ ಸಹ ನೀವು ಏನು ಅದರ ನೀರಿರ್ತದೋ ಅದನ್ನು ತೆಗೆದುಕೊಂಡು ತೆಂಗಿನಕಾಯಿನ ನಾವು ಕಂಪ್ಲೀಟಾಗಿ ಒರೆಸ್ಬೇಕು, ನೀರಿನ ಅಂಶ ಇಲ್ಲದೆ ಹಾಗೆ. ನಂತರದಲ್ಲಿ ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ 2 ಎಕರೆ ಎಲೆಯನ್ನಿಟ್ಟು 2 ಎಕರೆ ಎಲೆಗೆ ಸಹ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಆ 2 ಎಕರೆ ಮೇಲೆ ನಾವು ತೆಂಗಿನಕಾಯಿಯ ಒಂದು ಹೋಲನ್ನಿಟ್ಟು ಅದಕ್ಕೆ 4 ಬತ್ತಿ 2 ಬತ್ತಿ ಹಾಗೆ ಮಾಡಿ ನಾವು ದ್ವಿಗುಣ ಮುಖ ಬರುವ ಹಾಗೆ ನಾವು 2 ದೀಪಕ್ಕೆ ಬತ್ತಿಯನ್ನು ಹಾಕಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಅದಕ್ಕೆ ನಾವು ಶ್ರೀಗಂಧ ಅರಿಶಿನ ಮುಖವನ್ನು ಹಚ್ಚಿ ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡು ಹೂವು ಗರಿಕೆಯಿಂದ ಸಹ ನಾವು ಅಲಂಕಾರ ಮಾಡಬೇಕು. ನಂತರದಲ್ಲಿ ನೀವು ಊದಿನ ಕಡ್ಡಿಯನ್ನು ಸಹಾಯದಿಂದ ಇದನ್ನು ದೀಪಾರಾಧನೆ ಮಾಡಬೇಕು. ನೀವು ಒಂದೇ ದಿನ ಸಹ ಮಾಡಬಹುದು, ಇವತ್ತು ಸಂಜೆಯೂ ಮಾಡಬೇಕು. ಹಾಗೆಯೇ ಮತ್ತೊಂದು ರೀತಿಯ ದೀಪಾರಾಧನೆ ಅನ್ನೋದಾದರೆ ಇದು 21 ಬತ್ತಿಯ ದೀಪಾರಾಧನೆ. ಅಂದರೆ ಇದನ್ನು ನೀವು ಒಂದು ಮಣ್ಣಿನ ಪ್ಲೇಟನ್ನು ನೀವು ತೆಗೆದುಕೊಳ್ಳಿ, ಇಲ್ಲವಾದಲ್ಲಿ ಆಕಾಶ ಮುಖದ ಬರುವಂಥ ಒಂದು ದೀಪ, ದೊಡ್ಡದಾಗಿರುವಂಥ ದೀಪವನ್ನು ತೆಗೆದುಕೊಳ್ಳಿ. ಆಲ ಬೇಡ, ಸ್ವಲ್ಪ ಅಗಲವಾಗಿ ಇರಲಿ, ಅದನ್ನು ನಾವು ಬಳಸಬೇಕು. ನೀವು ಈ ದೀಪಾರಾಧನೆ ಮಾಡಲಿಕ್ಕೆ ಅನ್ನೋದಾದರೆ 42 ಬತ್ತಿಯನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. 42 ಬತ್ತಿಯನ್ನು 2 ಬತ್ತಿ 1 ಬತ್ತಿಯನ್ನು ಮಾಡಿ ನಾವು 21 ಬತ್ತಿಯನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. ಅಷ್ಟನ್ನು ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಪ್ಲೇಟ್ ಮೇಲೆ ಆಯುರ್ವೇದಗಳನ್ನು ಇಟ್ಟು ಅದಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ಪ್ಲೇಟನ್ನು ಇಡಬೇಕು. ಪ್ಲೇಟ್ ಮೇಲೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ 21 ಒಂದು ಬತ್ತಿನ ಸಹ ನಾವು ಸುತ್ತಲೂ ಸಹ ಅದಕ್ಕೆ ನಾವು ಜೋಡಿಸಿ ಮೊದಲು ನಾವು ದೀಪಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ನಂತರದಲ್ಲಿ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಜೋಡಿಸಿ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಗಣೇಶನ 21 ನಾಮಗಳನ್ನು ಹೇಳ್ತಾ ಇದನ್ನು ದೀಪಾರಾಧನೆ ಮಾಡಬೇಕು. ಆ ಥರ ನಾವು ಇದನ್ನು ಪಾಲನೆ ಮಾಡಬೇಕು. ಇದು ಸಹ ತುಂಬಾ ಒಳ್ಳೆಯದು. ನೀವು ಇದನ್ನು ಸಂಕಲ್ಪ ಮಾಡಿಕೊಂಡು ಸಹ ನೀವು ಆಚರಣೆ ಮಾಡಬಹುದು. ಇಲ್ಲವಾದಲ್ಲಿ ಇವತ್ತು ಒಂದೇ ದಿವಸ ಸಹ ನೀವು ಆಚರಣೆ ಅಂದರೆ ದೀಪಾರಾಧನೆ ಮಾಡ್ಬೋದು. ತುಂಬಾ ಒಳ್ಳೆಯದು. ನಂಬಿಕೆ ಇಟ್ಟು ಇದನ್ನು ನೀವು ಆಚರಣೆ ಮಾಡಿ. ಅದ್ರ ಜೊತೆಗೆ ನೀವು ಬೆಲ್ಲದ ದೀಪಾರಾಧನೆ ಸಹ ನೀವು ಮಾಡ್ಕೋಬಹುದು. ಗಣೇಶನಿಗೆ ಬೆಲ್ಲದ ದೀಪಾರಾಧನೆ ಸಹ ತುಂಬಾ ಒಳ್ಳೆಯದು. ಬೆಲ್ಲ ಸಿಕ್ಕಿಲ್ಲ ಅನ್ನೋದಾದರೆ ಈ ಥರ ಒಂದು ಈ ಎರಡು ರೀತಿಯ ಒಂದು ದೀಪಾರಾಧನೆ ಸಹ ಮಾಡ್ಕೋಬಹುದು. ಅದ್ರ ಜೊತೆಗೇನೆ ಪಂಚಮುಖಿ ದೀಪಾರಾಧನೆಗೆ ನೀವು ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಕೋಬಹುದು. ಹಾಗೆಯೇ ಎರಡು ತುಪ್ಪದ ದೀಪವನ್ನು ಹಚ್ಚಿರುವುದನ್ನು ಮರಿಬೇಡಿ. ಇಷ್ಟು ನೀವು ಒಂದು ದೀಪಾರಾಧನೆ ಬಗ್ಗೆ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಅಂಗಾರಕ ಸಂಕಷ್ಟ ಚತುರ್ಥಿಯ ಪ್ರಯುಕ್ತ ವಿಶೇಷ ಎರಡು ರೀತಿಯ ಒಂದು ದೀಪಾರಾಧನೆಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ಅಂತ ಭಾವಿಸ್ತೀನಿ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.